Hi, welcome back to my YouTube channel. ನಾನು ನಿಮ್ಮ Akshata. Welcome back to Akshata's beauty vlogs. So ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ಲಾಗ್ ಬಂದು ಸಿಂಪಲ್ಲಾಗಿ ನನ್ನ ಶಾರ್ಟ್ ತಾಳಿ ಚೈನ್ ಅಂದರೆ ಮಂಗಲಸೂತ್ರನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಡಿಸೈನು ಮತ್ತು ಅದರ ಪ್ರೈಸ್ ಎಷ್ಟು ಬಂತು, ನಾನು ಯಾವ ಟೈಮಲ್ಲಿ ತೊಗೊಂಡಿದ್ದೀನಿ ಅಂತ. ಸೊ ಇದು ಬಂದು ನಾನು ಮುಧೋಳಲ್ಲಿ ಶ್ರೀ ವಿಜಯಲಕ್ಷ್ಮಿ ಜ್ಯುವೆಲರ್ಸಲ್ಲಿ ತೊಗೊಂಡಿರೋದು. ಸೊ ನನಗೆ ಇದನ್ನು ನಮ್ಮ ಹಸ್ಬೆಂಡು ಬರ್ತಡೇಗಾಗಿ ಗಿಫ್ಟ್ ಮಾಡಿದ್ದು. ಇದು ಬಂದು ಟೋಟಲ್ಲು 10 ಗ್ರಾಮ್ ಐತಿ. 10 ಗ್ರಾಮ್ ಅಂದರೆ ಒಂದು ತೊಲೆ ಅಂತ ಹೇಳ್ತೀವಿ ನಮ್ಮ ಸೈಡು. ಸೊ ಇದರ ಡಿಸೈನ್ನ ತೋರಿಸ್ತಿದ್ದೀನಿ ನಾನು. ಇದು ಬಂದು ಶಾರ್ಟ್ ತಾಳಿ ಚೈನು, ಡೈಲಿ ಯೂಸಿಗೆ ಚೆನ್ನಾಗಿದೆ. ಮತ್ತು ರೇಟ್ ಬಂದು ನಾನು ತೊಗೊಂಡು ಅಂದರೆ ನಮ್ಮ ಹಸ್ಬೆಂಡ್ ನನಗೆ ತೊಗೊಂಡು ಬಂದಿರೋದು ಆಗಸ್ಟ್ 13, 2023ರಲ್ಲಿ. ಸೊ 1 ಇಯರ್ ಆಗ್ತಾ ಬಂತು. ಆವಾಗ ಒಂದು ತೊಲೆಗೆ ಎಷ್ಟಿತ್ತು ಅಂದರೆ 65 ಇತ್ತು. ಪ್ಲಸ್ ನಾನು ಇದನ್ನು ಇವಾಗ ತೋರಿಸ್ತಿದ್ದೀನಲ್ಲ, ತಾಳಿ ಅಷ್ಟೇ ಸಪ್ರೇಟು, ತಾಳಿ 4 ಗುಂಡು, ಇದನ್ನು ಸಪ್ರೇಟಾಗೆ ತೊಗೊಳ್ಳೋದು, ಚೈನು ಸಪ್ರೇಟಾಗೆ ತೊಗೊಳ್ಳೋದು. ಸೊ ಇದು ಬಂದು ಟೋಟಲ್ಲು ಸೊ 4ನೇ ತೂಕದ್ದು ಸಪ್ರೇಟಾಗಿ ತೊಗೊಂಡಿರೋದು. ಇದಕ್ಕೆ ನೀವು ಬ್ಲ್ಯಾಕ್ ಮಣಿ ಇದೆಯಲ್ಲ, ಕರಿಮಣಿ, ಅಲ್ಲಿ ಒಂದು ಹವಳ, ಕೆಂಪು ಹವಳ ಕೂಡ ಹಾಕಿಸ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ಬೇಡ ಅಂದೆ ಅಷ್ಟೇ. ಇದನ್ನು ನಾವು ಅಮೌಂಟ್ ಯಾವ ಥರ ತೊಗೊಂಡ್ವಿ ಅಂತಂದರೆ, ನನ್ನ ಹಸ್ಬೆಂಡ್ದು ಒಂದು ಓಲ್ಡ್ ಚೈನ್ ಇತ್ತು ಲಾಂಗ್ದು. ಸೊ ಅದು ಒಂದು ತೊಲೆ ಇತ್ತು, ಅದನ್ನು ಕೊಟ್ಟು ಮೇಲೆ ನಂದು ಎಂಗೇಜ್ಮೆಂಟ್ ರಿಂಗ್ ಇತ್ತು. ಸೊ ಆ ರಿಂಗು ಕೂಡ 4ನೇ ತೂಕದಿತ್ತು, ಅದನ್ನು ಕೊಟ್ಟು ಅದಕ್ಕೆ ಕರೆಕ್ಟ್ ಮಾಡಿಕೊಂಡು ಮೇಲೆ ಒಂದು 2 ಗುಂಡನ ಕೊಟ್ಟಿದ್ವಿ ನಾವೇ. ಗೋಲ್ಡ್ ತಾಳಿಯಲ್ಲಿ ಹಾಕುವಂಥ ದೊಡ್ಡ ಗುಂಡಿತ್ತು. ಸೊ ಅದನ್ನು ಕೊಟ್ಟು ಕರೆಕ್ಟ್ ಅಲ್ಲಿಗೆ ಅಲ್ಲಿಗೆ ಮಾಡಿಕೊಂಡು ಬಂದಿದ್ವಿ. ಅಮೌಂಟೇನು ಮೇಲೆ ಕೊಟ್ಟಿಲ್ಲ. ಸೊ ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಏನಾದರೂ ನಿಮ್ಮ ಹತ್ರ ಗೋಲ್ಡ್ ಇತ್ತು ಅಂದರೆ ಯಾವುದಾದ್ರೂ ಸಡನ್ನಾಗಿ ಸಣ್ಣ ಸಣ್ಣದು ಓಲೆ ಆಯಿತು, ಏನಾದರೂ ಮುರಿದ್ರೆ ಅದನ್ನು ಅವಾಗಲೇ ಕೊಡೋಕೆ ಹೋಗ್ಬೇಡಿ, ಅದನ್ನೇ ಕೂಡಿ ಕೂಡಿ ಇಡಿ. ಒಂದು ತೊಲೆ ಈ ಥರ ಆದರೆ ಕೊಡಿ ಕರೆಕ್ಟಾಗಿ, ನಿಮಗೂ ಕೂಡ ಈ ಥರ ತೊಗೋಬೋದು. ಆ್ಯಂಡ್ ನಂದು ಡಿಸೈನ್ ಬಂದು ಬ್ಲ್ಯಾಕು, ಇದು ಫ್ರಂಟು ಈ ಥರ ಇದೆ, ಬ್ಯಾಕ್ ಬಂದು ನಾನು ತೋರಿಸಿದ್ನಲ್ಲ ಆ ಥರ. ಸೊ ಅಂದರೆ ಅದು ಮುರುಗಿ ಆಗಿರೋದ್ರಿಂದ ಆ ಥರ ಕಾಣಿಸತೈತೆ ನಿಮ್ಗೆ. ಮಿಡಲ್ಲು 4 ಕರಿಮಣಿ ಇದಾವು. ಅಂದರೆ ತಾಳಿ ಎಷ್ಟೇ ಗೋಲ್ಡ್ ಹಾಕಿದ್ರೂ ಕರಿಮಣಿ ಇಲ್ಲ ಅಂದರೆ ಅದು ತಾಳಿನೇ ಅನ್ನಿಸ್ಕೊಳ್ಳಲ್ಲ. ಹಾಗಾಗಿ 4 ಕರಿಮಣಿ ಇದಾವು. ಸೊ ಅದು 2 ಸ್ಟೆಪ್ ಬಂದೈತೆ ಆ ಥರ. ಸೊ ತೋರಿಸ್ತಿದ್ದೀನಲ್ಲ, ಸ್ಟಾರ್ಟಿಂಗ್ ಒಂದು ಸ್ಟೆಪ್ಪು ಮತ್ತು ಮಿಡಲ್ ಇನ್ನೊಂದು ಸ್ಟೆಪ್ಪು, ಅದಕ್ಕೂ ಕೂಡ 4 ಕರಿಮಣಿ ಇದಾವು. ಸೊ ಒಂಥರ ಡಿಸೈನು ಅವಾಗ ನ್ಯೂ ಟ್ರೆಂಡಲ್ಲಿತ್ತು, ಸೊ ತೊಗೊಂಡಿರೋದು. ನೀವು ಕೂಡ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಗೋಲ್ಡ್ ಹಾಕ್ಕೋಬೇಕು ಅಂತಂದು. ಸೊ ನಾನು ಕೂಡ ಕೇಳ್ತಿದ್ದೆ ನಮ್ಮ ಹಸ್ಬೆಂಡ್ ಏನು ತೊಗೊಂಡು ಬರಲಿ ಅಂತ ಕೇಳಿದಾಗ ನಾನು ಕೂಡ ಹೇಳ್ತಿದ್ದೆ ನನಗೆ ಶಾರ್ಟ್ ತಾಳಿ ಚೈನ್ ಬೇಕು ಅಂತಂದು. ಸೊ ಅವರು ಓಕೆ ನೋಡೋಣ, ಟೈಮ್ ಬೇಕಾಗುತ್ತೆ ಟೈಮು ಅಂತಂದು ಹಾಗೆ ಕೇಳಿಕೊಂಡು ಕೇಳಿಕೊಂಡು ಫೈನಲಿ ತಂದು ಕೊಟ್ಟರು. ಸೊ ಈ ಥರ ನಾವು ಕೊಂಡಿ ಹಾಕೋದನ್ನು ಮಾಡಿಸ್ಕೊಂಡಿದ್ದೀನಿ. ಚೈನ್ ಕೂಡ ಒಂದು ತೊಲೆ ಅಂದರೆ ಯಾರೂ ನಂಬಲ್ಲ, ಅಷ್ಟು ದಪ್ಪ ಐತಿ. ಹಾಕೊಂಡ್ರೆ ಅಂತೂ ಇನ್ನೂ ಸಖತ್ತಾಗಿ ಕಾಣುತ್ತೆ. ನಾನು ಹಾಕ್ಕೊಂಡಿರೋಂಥ ಫೋಟೋ ಕೂಡ ಹಾಕಿರ್ತೀನಿ ಸೈಡಲ್ಲಿ ನೋಡಿ.
ಸೊ ನೀವು ಇವಾಗ ಇದನ್ನು ತೊಗೋಬೇಕು ಅಂದರೆ ಇವಾಗಿನ ರೇಟ್ ಬಂದು ಒಂದು ತೊಲೆಗೆ 72 ಐತಿ. ನಾನು ಆವಾಗ ತೊಗೊಂಡಿರೋದು ತಾಳಿ ಪ್ಲಸ್ ಈ ಚೈನ ಬಂದು ನಮಗೆ 73,000 ಬಿದ್ದೈತಿ ಟೋಟಲಾಗಿ. ಸೊ 73,000ದಲ್ಲಿ ಈ ಥರ ಸಿಗೋದು ಸ್ವಲ್ಪ ಕಷ್ಟನೇ ಈಗ. ನಿಮ್ಮ ಸೇವಿಂಗ್ಸ್ನ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳಿ. ಹೆಣ್ಮಕ್ಳು ಯಾವ ಥರ ಅಂದರೆ ಅಷ್ಟಿಷ್ಟು ದುಡ್ಡು ಕೊಟ್ಟಿರೋದನ್ನ ಸೇವಿಂಗ್ಸ್ ಮಾಡ್ಕೋತಿರ್ತೀವಿ. ಸೊ ಅದನ್ನೇ ಸ್ವಲ್ಪ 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 ತೆಗೆದಿಡಿ. ಮತ್ತು ನಿಮ್ದು ಏನಾದರೂ ಬಂಗಾರ ಏನಾದರೂ ಸ್ವಲ್ಪ ಮುರಿದಿದ್ರೆ ಅದನ್ನ ಸಡನ್ನಾಗಿ ಹೋಗಿ ಕೊಟ್ಟು ಬೇರೆ ತೊಗೊಳಕ್ಕೆ ಹೋಗಬೇಡಿ. ಕೂಡಿ ಇಡಿ, ಎಲ್ಲನೂ ಕೂಡಿಟ್ಟು ಒಂದು ಅರ್ಧ ತೊಲೆ ಅಥವಾ ಒಂದು ಸ್ವಲ್ಪ ನಾಲ್ಕನೇ ತೂಕದ್ದಾದರೂ ಆಯಿತು ಅಂದರೆ ಹೋಗಿ ತೊಗೋಬೋದು. ಸೊ ನೋ ಬಜೆಟಲ್ಲಿ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಬಂಗಾರ ಕೊಟ್ಟು ಬಂಗಾರ ತೊಗೊಂಡ್ರೆ ಏನೂ ಅಷ್ಟು ಡಿಫ್ರೆನ್ಸ್ ಅನಿಸಲ್ಲ. ಬಟ್ ಅಮೌಂಟ್ ಕೊಟ್ಟು ತೊಗೊಂಡ್ರೆ ಹೌದು ಅಷ್ಟು ಕೊಟ್ವಲ್ಲ ಅಷ್ಟು ಕೊಟ್ವಲ್ಲ ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಸೊ ಇದೇ ಹಿಂಗೆ ನಾನು ತೊಗೊಂಡಿರೋದು. ನಮ್ಮ ಮನೆಯವರು ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದರು ಈ ವಿಷಯದಲ್ಲಿ. ಸೊ ನಿಮಗೆ ಈ ಡಿಸೈನ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಖಂಡಿತ ಇದು ಟ್ರೆಂಡಿಂಗಲ್ಲಿರೋ ಡಿಸೈನ್ಸು, ನಾನು ಹೇಳಿ ಮಾಡಿಸಿರೋದು ಇದನ್ನು. ನಮ್ಮ ಮನೆಯವರು ಇಷ್ಟಪಟ್ಟು ಇದೇ ಥರ ಇರಲಿ ಅಂತ ಕೇಳಿ ತೊಗೊಂಡು ಬಂದಿರೋದು ಇದು ನನಗೋಸ್ಕರ. ಅವರಿಂದ ಫಸ್ಟ್ ಗಿಫ್ಟು ಇದು ನಂದು ನನಗೆ. ಈ ಶಾರ್ಟ್ ತಾಳಿ ಚೈನ್ನ ಎಲ್ಲಾದರೂ ವಿಯರ್ ಮಾಡ್ಬೋದು, ಅಂದರೆ ಡೈಲಿ ವಿಯರಿಗೆ ಯೂಸ್ ಮಾಡ್ಬೋದು, ಫಂಕ್ಷನ್ಸಿಗೆ ಅಷ್ಟೇ ಯೂಸ್ ಮಾಡ್ಬೋದು. ಚೆನ್ನಾಗಿ ಕಾಣುತ್ತಾ ಮತ್ತು ಲಾಂಗಾಗಿಯೂ ಕಾಣುತ್ತೆ. ನಾನು ಸ್ವಲ್ಪ ಗಿಡ್ಡ ಇರೋದ್ರಿಂದ ನಂಗೆ ಚೆನ್ನಾಗಿ ಕಾಣುತ್ತೆ. ದೊಡ್ಡದು ತೊಗೊಳ್ಳೋವಂಥ ಅವಶ್ಯಕತೆ ಏನಿಲ್ಲ. ಸೊ ಕಡಿಮೆ ಬಜೆಟಲ್ಲಿ ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಹುಡುಗಿರ್ದು ಸ್ವಲ್ಪ ಏನೋ ಒಂದು ಕನಸು, ಈ ಥರ ಏನೋ ಒಂದು ಸಣ್ಣ ಪುಟ್ಟ ಗೋಲ್ಡ್ ತೊಗೋಬೇಕು ಅನ್ನೋದು. ಸೊ ಈ ಥರ ನೀವು ನನಸು ಮಾಡ್ಕೊಳ್ಳಿ. ಯಾವಾಗಲೂ ನಿಮ್ಮ ಪಾರ್ಟ್ನರಿಂದನೇ ಎಲ್ಲನೂ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವು ಸ್ವಲ್ಪ ಅವ್ರ ಜೊತೆ ಕೈಗೂಡಿಸಿ, ಇನ್ನೂ ಚೆನ್ನಾಗಿರುತ್ತೆ ಲೈಫು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.